ಆ first picture best director award ಬಂದಿದ್ದು ಅವತ್ತೇ ಚೌಡಯ್ಯದಲ್ಲಿ ಶಂಕರಲಿಂಗೇಗೌಡರು ಕರೆದ್ಬಿಟ್ಟು, ನೀವು ವಾರ್ತಾ ಇಲಾಖೆಗೆ ಬನ್ನಿರಿ ಒಂದು ಸಾರಿ ಅಂತಂದ್ಬಿಟ್ಟು ಹೋದರು. ಸರಿ, ಏನೋ ಹೇಳಿದಾರಲ್ಲ ಅಂತ ಹೇಳ್ಬಿಟ್ಟು ಹೋದೆ. ಹೋದರೆ ನನಗೊಂದು ಅವಲೋಕನ ಅಂತ ಒಂದು ಡಾಕ್ಯುಮೆಂಟ್ರಿ ಮಾಡ್ತಿದ್ದೆ ಮಾಡ್ತಿದ್ರು ಡಿಪಾರ್ಟ್ಮೆಂಟಿಂದ. ನನಗೊಂದು ಕೊಟ್ಟರು, ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ, ನಾನು ಲೊಕೇಶನ್ಸು ಎಲ್ಲೆಲ್ಲಿ ಮಾಡಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ, ಅದನ್ನು ಒಂದು ಸ್ಕ್ರಿಪ್ಟ್ ಮಾಡಿಬಿಟ್ಟು ಒಂದು ಡಾಕ್ಯುಮೆಂಟ್ರಿ ಮಾಡಿಕೊಡಿ ಅಂತ ಹೇಳಿದ್ರು ಅವರು. ಏ ಮಾಡ್ಕೊಡ್ತೀನಿ ಸಾರ್ ಅಂತೇಳಿ ಕಣ್ಣಿಗೆ ಒತ್ಕೊಂಡೆ. ಓದ್ಕೊಂಡು ಅದನ್ನು ಹೋಗಿ ರಾಯಚೂರು, ಕೊಪ್ಪಳ, ಹೊಸಪೇಟೆ ಇಂಥ ಕಡೆಯಲ್ಲೆಲ್ಲ ಹೋಗಿ ಶೂಟಿಂಗ್ ಮಾಡ್ಕೊಂಡು ಬಂದು ಅದನ್ನು ಕೊಟ್ಟೆ. ಅಲ್ಲಿಂದ ಡಾಕ್ಯುಮೆಂಟ್ರೀಸು ಮಾಡೋಕ್ಕೆ ಶುರು ಮಾಡಿದೆ. ಈ ಮಧ್ಯೆ ಏನಾಯ್ತು, ಬಿ ಎನ್ ಗಂಗಾಧರ್ ಅವರು ಸಿಕ್ಕಿದ್ರು. ಅವ್ರು ಚೆನ್ನಾಗಿ ಪರಿಚಯ ಇತ್ತಲ್ಲ ನಮಗೆ, ಅಂಜದ ಗಂಡು ಟೈಮಿಂದನೂ ಪರಿಚಯ. ಸೊ ಹಾಗಾಗಿ ಅವರು ಏನು ಮಾಡ್ರೆ, ಏ ಆರ್ಯ ಒಳ್ಳೆ ಕತೆ ಇದ್ರೆ ಹೇಳಮ್ಮ ಅಂತಂದರು. ಅವ್ರಿಗೆ ಹೋಗಿ ಒಂದು ಮೂರು ನಾಲ್ಕು ಕತೆ ಹೇಳಿದ್ದೆ ನಾನು. ಸಿಕ್ಕಾಪಟ್ಟೆ ಹೆವಿ ಬಡ್ಜೆಟ್ ಅಮ್ಮ ಇವೆಲ್ಲನೂ ಅಂತ ಹೇಳ್ಬಿಟ್ಟು ನೋಡೋಣ ಇರು ಅಂತ ಹೇಳಿ ಬಿಟ್ಬಿಟ್ಟಿದ್ರು. ಇದಾದಮೇಲೆ ಒಂದು ದಿವಸ ಸಡನ್ನಾಗಿ ಬಂದಿದ್ದೇನೆ, ಏ ಅಕ್ಕ ಅವ್ರ ಕತೆ ಕೇಳ್ತಾರೆ, ಬಂದು ಹೇಳ್ತೀಯಾ ನೀನು ಅಂದರು. ಯಾವ ಅಕ್ಕ ಅವ್ರು ಸರ್? ಪಾರ್ವತಮ್ಮ ರಾಜ್ಕುಮಾರ್. ಹೇ ಬರ್ತೀನಿ ಅಂದೆ. ಬಾ ಹಂಗಾದ್ರೆ ಅಂತ ಹೇಳ್ಬಿಟ್ಟಿದ್ದೇನೆ. ಅಲ್ಲಿಂದ ಹಂಗೆ ಗಾಂಧಿನಗರ ಸಿಕ್ಕಿದ್ದು ಒಂದೇ ಕ್ರಾಸು, ಈ ಕಡೆಯಿಂದ ಆ ಕಡೆ ಕರ್ಕೊಂಡೋಗಿ ಕೂರ್ಸೇಬಿಟ್ರು ಎದುರುಗಡೆ. ಹೇಳಿದೆ, ಕತೆ ಹೇಳಿದೆ, ಒನ್ ಆ್ಯಂಡ್ ಹಾಫ್ ಅವರ್ ಕತೆ ಹೇಳಿದೆ. ಚೆನ್ನಾಗಿದೆಯಪ್ಪ, ಎಲ್ಲಿ ಸ್ಕ್ರಿಪ್ಟ್ ಮಾಡ್ತೀಯಾ, ನಿಮ್ಮದೆಲ್ಲ ಏನೋ ಕಾನಿಷ್ಕ ಅಂತೆ ಅಂದರು. ಏ ಆ ಥರ ಏನೂ ಇಲ್ಲಕ್ಕ, ನೀವು ಎಲ್ಲಿ ಹೇಳ್ದೆ ಎಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೀನಿ ನಾನು, ನನಗೆ ಪ್ರಶಾಂತವಾಗಿರಬೇಕು, ಇಲ್ಲ ಮೇಲ್ಗಡೆ ಆಫೀಸ್ ಇದೆಯಲ್ಲ ಅಲ್ಲೇ ಕೊಟ್ಬಿಡಿ ಅಂದೆ. ಯಾಕೆಂದರೆ ನಾನು ರಾಘವೇಂದ್ರ ರಾಜ್ಕುಮಾರ್ ಎಲ್ಲ ಮೇಲೆ ಕೂತ್ಕೊಂಡು ಒಂದಷ್ಟು ಸಿನಿಮಾಗಳು ನೋಡೋದು, ಕ್ಯಾಸೆಟ್ಗಳು ಹಾಕ್ಕೊಂಡು ಇದೆಲ್ಲ ಮಾಡಿ ಮಾಡ್ತಿದ್ವಿ. ಸೊ ಆ ಕಾರಣಕ್ಕೇನಾಯಿತು, ಅಲ್ಲೇ ಕೇಳೋದಕ್ಕೆ ಇಲ್ಲ ಅದು ಸ್ವಲ್ಪ ರಿಪೇರಿ ನಡೀತಾ ಇದೆ, ಬೇಡ, ಬೇರೆ ಎಲ್ಲಾದರೂ ಬೇಕು, ಯಾವ ಹೋಟ್ಲಲ್ಲಿ ಬೇಕೋ ಕೇಳಪ್ಪ, ರೂಮ್ ಹಾಕ್ಕೊಡ್ತೀನಿ ಅಂದರು. ಇಲ್ಲ ಒಂದು ಕೆಲಸ ಮಾಡಿ, ನೀವು ಐಲ್ಯಾಂಡ್ಸಲ್ಲಿ ಇರ್ತಿದ್ರಲ್ಲ ಚೆನ್ನೈಯಿಂದ ಬಂದಾಗ, ಆ ರೂಮ್ ಕೊಟ್ಬಿಡಿ ಸಾಕು ಅಂದೆ. ಹಾಂ ಆಯಿತು, ನಾಳೆಯಿಂದನೇ ಬಂದ್ಬಿಟ್ಟು ಕೂತ್ಕೊಂಡು ಕೆಲಸ ಶುರು ಮಾಡಿ, ನಿಮಗೆ ಊಟ ತಿಂಡಿದೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಎಮ್ ಎಸ್ ರಾಜಶೇಖರ್ ಬಂದು ನೋಡ್ಕೋತಾರೆ. ಎಮ್ ಎಸ್ ರಾಜಶೇಖರ್ ದಿನಾ ಬರೋರು ನಾನು ಸ್ಕ್ರಿಪ್ಟ್ ಮಾಡೋವಾಗ. ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಅವರೇ ಬಂದು ಊಟ ತಿಂಡಿ ಕೊಡಿಸಿ ಮಾಡಿ ಹೋಗೋರು. ಕನ್ವಿನ್ಸ್ ಇಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ನಾನೆಲ್ಲ ಸ್ಕ್ರಿಪ್ಟ್ ಎಲ್ಲ ರೆಡಿ ಆದಮೇಲೆ, ಸರ್ ರೆಡಿ ಇದೆ, ಮತ್ತು ಯಾರಿಗೆ ಹೇಳ್ಬೇಕು, ಶಿವ ಶಿವಣ್ಣಂಗೆ ಅಂತಲ್ವ ಮಾಡಿದ್ದು, ಶಿವಣ್ಣಂಗೆ ಕೇಳಿಸ್ಬಿಟ್ರೆ ಒಂದು ಸರಿ ಮಾಡ್ಕೊಳ್ಳೋಣ ಅಂತಂದೆ. ಮಾತಾಡ್ತೀನಪ್ಪ, ನಾಳೆ ಮಾತಾಡ್ಬಿಟ್ಟು ಹೇಳ್ತೀನಪ್ಪ ಅಂತ ಹೇಳ್ಬಿಟ್ಟಿದ್ದೇನೆ. ರಾಜಶೇಖರ್ ಹೋಗಿ ಮೂರು ದಿವಸ ಆದರೂ ಬರಲೇ ಇಲ್ಲ. ರೂಮಲ್ಲಿ ಕೂತ್ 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 ಬೇಜಾರಾಗಿ ನಾನೇನು ಮಾಡಿದೆ, ಎದ್ದು ಸೀದಾ ಸ್ಕ್ರಿಪ್ಟೆಲ್ಲ ಬ್ಯಾಗ್ ಹಾಕೊಂಡಿದ್ದೇನೆ, ನೆಟ್ಟಿಗೆ ಆಫೀಸಿಗೆ ಬಂದೆ. ಅಕ್ಕ ಕತೆ ರೆಡಿ ಆಯಿತು, ಯಾರೂ ಬರಲೇ ಇಲ್ಲ ಕೇಳೋಕ್ಕೆ. ಏ ನಾಳೆ ಹೇಳಿದ್ದೀನಪ್ಪ, ಅದು ಮರ್ತುಬಿಟ್ಟೆ ನಿನ್ಗೆ ಹೇಳೋದು, ರಾಘಣ್ಣ ಬರ್ತಾನೆ, ರಾಘಣ್ಣಂಗೆ ಹೇಳ್ಬಿಡು ನಾಳೆ. ಸರಿ ಸರಿ, ರಾಘವೇಂದ್ರ ರಾಜ್ಕುಮಾರ್ಗೆ ಫುಲ್ ರೀಡಿಂಗ್ ಕೊಟ್ಟೆ. ಅವರು ಸಿಕ್ಕಾಪಟ್ಟೆ ಹೆವಿ ಆಗಲ್ವಾ ಆರ್ಯ, ನನಗೆ ಆ್ಯಕ್ಷನ್ನು ಆಗಲ್ಲ ನನ್ನ ಕೈಯಲ್ಲಿ ಮಾಡೋಕ್ಕೆ.
ರಾಘಣ್ಣ, ಇದು ಕತೆ ಮಾಡಿದ್ದೆ ಶಿವಣ್ಣಂಗೆ, ಶಿವರಾಜ್ ಕುಮಾರ್ ಆದರೆ ಸೂಪರು, ನಿಮಗಾದರೆ ಲವ್ ಸ್ಟೋರಿಗಳು ಮಾಡಬೇಕು, ನನಗೆ ಗೊತ್ತು ನಿಮ್ಮ ಇದೇನು ಅಂತ ಗೊತ್ತು, ಕ್ಯಾರೆಕ್ಟರೈಸೇಷನ್ ಏನಂಗೆ ಗೊತ್ತು, ಹಂಗೆ ಮಾಡಬೇಕು, ನಿಮಗೆಲ್ಲ ಸಾಫ್ಟು ಸ್ಮೂತು ಈ ಥರ ಈ ಥರದ್ದು ಸ್ವಲ್ಪ ಸಿಕ್ಕಾಪಟ್ಟೆ ಆ್ಯಕ್ಷನ್ ಇತ್ತು ಅದು ವರಪುತ್ರ ಅಂತ ಟೈಟ್ಲ್ ಅದು. ಸರಿ, ಅದನ್ನು ಆಲ್ಮೋಸ್ಟ್ ಎಲ್ಲರೂ ಅವ್ರ ಮನೇಲಿ ಎಲ್ಲರೂ ಓಕೆ ಮಾಡ್ಕೊಂಡಿದ್ರು. ಎಲ್ಲರೂ ಓಕೆ ಮಾಡಿದ್ಮೇಲೆ ನೋಡಿದೆ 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 ಅದೇನು ಶುರುವಾಗೋ ಮಟ್ಟದಲ್ಲಿ ಕಾಣಲಿಲ್ಲ. ಅದಾದಮೇಲೆ ಅವ್ರ ಎದುರುಗಡೆಯಲ್ಲಿ ಮುತ್ತಣ್ಣ ಅಂತ ಒಂದು ಸಿನಿಮಾ ಮಾಡಿದರು ಸೋಮಣ್ಗೌಡರು. ಅವ್ರೇನು ಮಾಡಿದ್ರು, ಒಂದು ದಿವಸ ಹುಡ್ಕೊಂಬಂದು ಕರೆಸ್ಬಿಟ್ಟು ನನಗೆ, ಸರ್ ಶಿವರಾಜ್ ಕುಮಾರ್ದು ಮುತ್ತಣ್ಣ ಹಂಡ್ರೆಡ್ ಡೇಸ್ ಆಯಿತು, ಇನ್ನೊಂದು ಸಿನಿಮಾ ಮಾಡೋಕ್ಕೆ ಹೇಳಿದ್ದಾರೆ ನಮ್ಮ ರಾವತರ್ ಫಿಲ್ಮ್ಸಿಂದ, ವಿಜಯಕಾಂತ್ ಅವ್ರ ಆಫೀಸಲ್ಲಿ ನಾನಿದ್ದಿದ್ದು, ಅವರೇ ನನಗೆ ಫೈನಾನ್ಷಿಯಲ್ ಸಪೋರ್ಟು ಪ್ರೊಡಕ್ಷನ್ ಎಲ್ಲನೂ. ಸೊ ಇನ್ನೊಂದು ಸಿನಿಮಾ ಮಾಡಬೇಕು, ಶಿವಣ್ಣಂಗೆ ಯಾವುದೋ ಕತೆ ಮಾಡಿದ್ರಂತಲ್ಲ ನೀವು, ಅದನ್ನು ಮಾಡೋಣವಾ ಅಂದೆ. ಮಾಡೋಣ ಸರ್ ಅಂದೆ. ಟೈಟ್ಲ್ ಚೇಂಜ್ ಮಾಡಿದೆ, ಶಿವಾಗ್ನಿ ಅಂತ ಇಟ್ಬಿಟ್ಟು ಅದಕ್ಕೆ ಇನ್ನೂ ಸಖತ್ತಾಗಿ, ಇವರು ದೊಡ್ಡ ಪ್ರೊಡ್ಯೂಸರ್ ಅಲ್ವಾ, ಒಂದೂವರೆ ಕೋಟಿ ಬಡ್ಜೆಟ್ ಆಗುತ್ತೆ ಸರ್ ಓಕೆನಾ ಅಂದರೆ, ಒಂದೂವರೆ ಮಾಡೋಣ ಅಂದರು ಅವರು. ಶಿವರಾಜ್ ಕುಮಾರ್ಗೆ ಹೋಗಿ ಕತೆ ಹೇಳೋದು, ಆಯ್ ಸೂಪರ್ ಮಚ್ಚ ಪಣ್ಲಾ ಅಂದ. ಐದು ಲಕ್ಷ ಅಡ್ವಾನ್ಸು ಕೊಟ್ಬಿಟ್ವಿ. ಮನೆಗೆ ಹೋಗಿ ಅಡ್ವಾನ್ಸ್ ಕೊಟ್ಟು ಎಲ್ಲ ಮಾಡಿ ಡೇಟಿಗೆ ಕಾಯ್ತಾ ಇದ್ದೀವಿ. ಆಮೇಲೆ ಇದು ಅಪ್ಪಾಜಿಗೆ ಒಂದು ಸಾರಿ ಹೇಳ್ಬಿಡು. ಆಯ್ತು ಸರ್ ಹೇಳ್ತೀನಿ. ಅವ್ರ ಮನೆಗೆ ಫೋನ್ ಮಾಡಿದ್ರು. ಒಂದು ದಿವಸ ಸಡನ್ನಾಗಿ ಶಿವಣ್ಣನೇ ಕರ್ಕೊಂಡೋಗಿ ಅಲ್ಲಿ ಬಿಟ್ಟ. ನಾನು ಈ ಕತೆ ಕೇಳಿದ್ದೀನಿ, ತುಂಬ ಚೆನ್ನಾಗಿದೆ, ನಾನು ಇದು ಮಾಡ್ತಾಯಿದ್ದೀನಿ, ನೀವು ಒಂದು ಸಾರಿ ಕೇಳ್ಬಿಡಿ ಅಂತ ಹೇಳ್ಬಿಟ್ಟಿದ್ದೇನೆ. ಆ ಆ ಮನೆಯಿಂದ ಈ ಮನೆಗೆ ಕರ್ಕೊಂಬಂದು ರಾಜ್ಕುಮಾರ್ ಅವ್ರ ಮನೇಲಿ ಬಿಟ್ಟರು. ನಾನು ರಾಜ್ಕುಮಾರ್ ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಕೂತ್ಕೊಂಡು ಕ್ಲೀನಾಗಿ ಕತೆ ಹೇಳಿದೆ. ಕ್ಲೈಮ್ಯಾಕ್ಸ್ ಒಂದು ಹೇಳಲಿಲ್ಲ. ಅದು ಕ್ಲೈಮ್ಯಾಕ್ಸ್ ಇವತ್ತು ನಾನು ಯಾರಿಗೂ ಹೇಳಿಲ್ಲ, ಇಷ್ಟು ವರ್ಷ ಆದರೂ ಹೇಳಲಿಲ್ಲ. ಯಾಕೆಂದರೆ ಅದು ಅಂಥ ಅದ್ಭುತವಾದ ಕ್ಲೈಮ್ಯಾಕ್ಸ್ ಆವಾಗ. ಈಗಲೂ ಅಷ್ಟೇ, ಇನ್ನು ಹತ್ತು ವರ್ಷ ಬಿಟ್ಟರೂ ಅಷ್ಟೇ. ಒಳ್ಳೆ ವೆಸ್ಟರ್ನ್ ಸ್ಟೈಲಲ್ಲಿ ಮಾಡಿದ್ದೆ ಅದು. ಭಾಳ ಕೆಲಸ ಮಾಡ್ಬೇಕು ಅದಕ್ಕೆ. ಆವಾಗಲೇ ನಾನು ಅವ್ರಿಗೆ ಹೇಳಿದ್ದೆ ಪ್ರೊಡ್ಯೂಸರ್ಗೆ, ಎರಡು ಹೆಲಿಕಾಪ್ಟ್ರು, ಐದು ಕ್ಯಾಮ್ರಾ ಎಲ್ಲ ಬೇಕು ಅಂತ. ಯಾವಾಗ ತೊಂಬತ್ನಾಲ್ಕರಲ್ಲಿ ಒಂದೂವರೆ ಕೋಟಿ ಬಡ್ಜೆಟ್ಟು ಈ ಥರ ಹಿಂಗೆ ಎರಡೂ ಕಡೆ ಎಮ್ ಜಿ ರೋಡಲ್ಲಿ ಕಾಲೇಜ್ ಹುಡುಗರು ಹುಡುಗಿರು ಟೀಚರ್ಸು ಮತ್ತು ಸ್ಟೂಡೆಂಟ್ಸು ಎಲ್ಲ ಫುಲ್ ಜಾಮ್ ಪ್ಯಾಕ್ ಮಾಡಿ ಅವ್ರ ಕೈಗೆಲ್ಲ ಒಂದು ಜೆಂಡಾ ಕೊಟ್ಬಿಟ್ಟು ಹಿಂಗೆ welcome ಮಾಡ್ತಾರೆ, ಅಲ್ಲಿ ಕ್ಲೈಮ್ಯಾಕ್ಸ್ ನಡೆಯುತ್ತೆ ಅಂತೆಲ್ಲ ಹೇಳ್ಬಿಟ್ಟು ಹೇಳಿದ್ದೆ ನಾನು. ರಾಜ್ಕುಮಾರ್ ಅವರು ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂದರು. ಒಂದು ಕಾಲರಿಂದ ಒಂದೂವರೆ ಆಗುತ್ತೆ ಅಂದೆ. ಕೋಟಿನಾ ಅಂದರು. ಹೌದು ಸರ್. ವರದಪ್ಪ ಒಂದೂವರೆ ಕೋಟಿ ಅಂತೆ. ಓ ಅದ್ದೂರಿ ಸಿನಿಮಾನೇ ಇದು, ಹಂಗಾದರೆ ಬೇಕು ಬೇಕು ಬೇಕು, ಇದಕ್ಕೆ ನೀವು ಹೇಳೋ ಇದಕ್ಕೆ ಬೇಕು ಅಂತಂದರೆ ಚೆನ್ನಾಗಿದೆ, ಜಸ್ಟಿಫಿಕೇಷನ್ ಎಲ್ಲ ಚೆನ್ನಾಗಿದೆ, ಕ್ಯಾರೆಕ್ಟರ್ಸ್ ಚೆನ್ನಾಗಿದೆ, ಹೊಸ ಥರ ಇರುತ್ತೆ, ಮಾಡ್ಬೋದು ಅಂತ ವರದಪ್ಪ ಅವರು ಗ್ರೀನ್ ಸಿಗ್ನಲ್ ಕೊಟ್ಟರು. ಪಕ್ಕದಲ್ಲಿ ಮಿಸ್ಟರ್ ಭಗವಾನ್ ಅವರು ಅಷ್ಟೇ, ಹ್ಞೂ ಟ್ರೆಂಡ್ ಚೇಂಜ್ ಆಗ್ತಾಯಿದೆ ಎಲ್ಲ, ಹೊಸ ಥರ ಚೆನ್ನಾಗಿದೆ ಅಂತ ಅವರು ಗ್ರೀನ್ ಸಿಗ್ನಲ್ ಕೊಟ್ಟರು. ಎಲ್ಲ ಓಕೆ ಆಗೋಯ್ತು. ಡೇಟು ಡೇಟ್ ಏನಿದ್ರು ಆಯಮ್ಮನ ಹತ್ರ ಮಾತಾಡ್ಕೊಳ್ಳಿ ನೀವು, ಗೀತಮ್ಮನ ಹತ್ರ.
ಸ್ವಾಮಿ ಎರಡು ವರ್ಷ ಅಲ್ಲದೆ ಸ್ವಾಮಿ, ಅಲ್ಲದೆ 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 ಇವತ್ತು ನಾಳೆ ಇವತ್ತು ನಾಳೆ ಇವತ್ತು ನಾಳೆ ಅಂತೆ ಸುಮ್ಮನೆ. ನಾನು ಇಲ್ಲ ಸರ್ ನಾನು ಮಾಡಲ್ಲ ಪಿಕ್ಚರು, ನೀವು ಬೇರೆಯವ್ರನ್ನ ಯಾರನ್ನ ಇಟ್ಕೊಂಡು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟೆ. ನನಗೂ ಹಂಗೆ ಅನ್ನಿಸ್ತಾ ಇದೆ ಸರ್, ದುಡ್ಡು ಕೊಟ್ಬಿಟ್ಟು ಕಮಿಟ್ ಆಗ್ಬಿಟ್ಟಿದ್ದೀನಿ, ಏನು ಸರ್ ಮಾಡಲಿ ಅಂತ. ಸೋಮಣ್ಣಗೌಡರು ಪಾಪ ತುಂಬ ಬೇಜಾರು ಮಾಡ್ಕೊಂಡ್ರು. ಮಾಡಿ ಸರ್ ಕತೆ ಕೊಟ್ಬಿಡ್ತೀರಾ ನೀವು ಅಂದರು. ಕೊಡಲ್ಲ ನಾನು ಅಂತೆ. ಬೇರೆ ಕತೆ ಬೇರೆ ಡೈರೆಕ್ಟ್ರು ಎಲ್ಲ ಅವರು ಇಷ್ಟಕ್ಕೆ ಮಾಡ್ತಾರೆ. ನಾನು ಎತ್ತಿರೋ ಮಗುನ ನೀವು ಸಾಕಿದ್ರೆ ಸಾಕು ಮಗು ಆಗುತ್ತೆ, ನಾನು ಎತ್ತಿದ ಮಗುರೆ ನನ್ನ ಸ್ವಂತ ಮಗು ಆಗುತ್ತೆ, ನನ್ನ ಮಗು ನಾನೇ ಬೆಳೆಸ್ಬೇಕ್ರಿ ಸ್ವಾಮಿ ಅಂತ ಹೇಳಿದ್ದೆ ಅವ್ರಿಗೆ. ಸೊ ಹಂಗಾಗಿ ನಾನು ಆ ಕತೆ ಯಾರಿಗೂ ಕೊಡಲಿಲ್ಲ. ಆಮೇಲೆ ಅವರು ಬೇರೆ ಡೈರೆಕ್ಟ್ರ್ ಇಟ್ಕೊಂಡು ಮಾಡ್ತೀನಿ ಅಂತ ಹೋಗಿ ಹೇಳಿದ್ದಾರೆ. ಮಾಡಿಬಿಡಿ, ಏನೋ ಆ ಡೈರೆಕ್ಟ್ರು ಸ್ವಲ್ಪ ಇದು ತೋರಿಸ್ತಾರೆ ಅದು ತೋರಿಸ್ತಾರೆ ಅಂತ ಏನೋ ಈ ಅಮ್ಮ ಏನೋ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ ನಾನು ಏನು ತೋರಿಸ್ದೆ ಅಂತ, ನಾನೇನು ತೋರಿಸಿರಲಿಲ್ಲ. ಸಿನ್ಸಿಯರಾಗಿ ಮಾತಾಡ್ಕೊಂಡು ಬರ್ತಿದ್ದೆ. ಮೇಡಮ್ ಯಾವಾಗ ಬರಲಿ ಯಾವಾಗ ಬರಲಿ ಯಾವಾಗಿಂದ ಕೊಡ್ತೀರಾ ಡೇಟು ಅಂತ. ನಿಮ್ಗೆ ಎಷ್ಟು ದಿನ ಬೇಕು ಒಂದು ಇದು ಮಾಡಿಕೊಟ್ಬಿಡಿ, ಚಾರ್ಟ್ ಹಾಕಿ ಕೊಟ್ಬಿಡಿ ಅಂತ. ಎಪ್ಪತ್ತೈದು ದಿವಸ ಡೇಟ್ ಹಾಕಿ ಕೊಟ್ಟಿದ್ದೆ. ಎರಡು ಪಿಕ್ಚರ್ ಮಾಡ್ಬೋದು ಅಂದ್ಲ ಅಮ್ಮ ಎಪ್ಪತ್ತೈದು ದಿವಸ ಅಂದ ತಕ್ಷಣ. ಇಲ್ಲ ಮೇಡಮ್ ಇದು ಬೇರೆ ಥರ ಕಾನ್ಸೆಪ್ಟು, ಒಂದೊಂದು ಸೀನೂ ಮೂರು ಮೂರು ದಿವಸ ನಾಲ್ಕು ನಾಲ್ಕು ದಿವಸ ಶೂಟ್ ಮಾಡೋ ಅಂಥ ಸೀನ್ಗಳಿದ್ದಾವೆ, ಅದಕ್ಕೋಸ್ಕರ ನಾನು ಆ ಥರ ಮಾಡಿರೋದು. ಡೇಟ್ಸ್ ಬೇಕು, ಆಮೇಲೆ ಸಾಂಗು ಒಂದು ಸಾಂಗು ಕಾಶ್ಮೀರ್ ಟು ಕನ್ಯಾಕುಮಾರಿ ಒಂದು ಸಾಂಗ್ ಮಾಡಬೇಕು, ಅಷ್ಟು ಥರ ಡ್ರೆಸ್ಸು ಯೂಸ್ ಮಾಡ್ತೀನಿ, ಅಷ್ಟು ಥರ ಇದನ್ನು ಚೇಂಜ್ ಮಾಡ್ತೀನಿ ನಾನು, ಲಿರಿಕ್ಸು ಮ್ಯೂಸಿಕ್ ಎಲ್ಲ ಚೇಂಜ್ ಮಾಡಿ ಮಾಡ್ತೀನಿ. ಅದನ್ನು ನಾನು ಕಾಶ್ಮೀರ್ ಟು ಕನ್ಯಾಕುಮಾರಿ ಶೂಟ್ ಮಾಡಬೇಕು ಅಂದರೆ ನನಗೆ ಅದೇ ಒಂದು ಎಂಟತ್ತು ದಿವಸ ಬೇಕಾಗುತ್ತೆ ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡಿದ್ರೆ ಆಯಿತು ನೋಡೋಣ ಅಂಥೇಳಿ ಮಾಡಿ ಅದನ್ನು ಡ್ರಾಪ್ ಮಾಡಿಬಿಟ್ರು. ಯಾಕೋ ಮಾಡಲಿಲ್ಲ. ಇವ್ರು ಬಂದು ಬಂದು ಪಾಪ ಸೋಮಣ್ಣಗೌಡ್ರು ಏನು ಮಾಡೋಣ ಸರ್ ಅಂತ. ಸರ್ ಬೇರೆ ಡೈರೆಕ್ಟ್ರ್ ಇಟ್ಕೊಂಡು ಮಾಡಿ ಸರ್, ಅವ್ರು ಹೇಳ್ತಾರಲ್ವ ಅಂತ ಇವ್ರು ಹೋಗಿ ಹೇಳಿದ್ದಾರೆ. ಆಯಿತು ಬೇರೆ ಡೈರೆಕ್ಟ್ರ್ ಇಟ್ಕೊಂಡು ಯಾವುದನ್ನ ಚಿಕ್ಕದಾಗಿ ಮಾಡಿ ಅಂದ್ರಂತೆ. ಇವ್ರೇನು ಮಾಡಿದ್ರು, ನನ್ನ ಹತ್ರನೇ ಬಂದರು ತಿರುಗಿ, ಯಾವ ಡೈರೆಕ್ಟ್ರನ್ನ ಇಟ್ಕೊಳ್ಳಿ ಸರ್ ಅಂತ. ಅಷ್ಟೊತ್ತಿಗೆ ಇಬ್ಬರ ನಡುವಿನ ಮುದ್ದಿನ ಆಟ ಅಂತ ಒಂದು ರಾಘವೇಂದ್ರ ರಾಜ್ಕುಮಾರ್ದು ಒಂದು ಸಿನಿಮಾ ನಡೀತಾ ಇತ್ತು. ಶಿವಣ್ಣ ಗೆಸ್ಟ್ ಅಪಿಯರೆನ್ಸು, ರೇಲಂಗಿ ನರಸಿಂಹರಾವ್ ಅಂತ ಒಬ್ಬರು ತೆಲುಗು ಕಾಮಿಡಿ ಡೈರೆಕ್ಟರ್ ಬಂದಿದ್ದರು. ಅವ್ರಿಗೆ ತಗೊಂಡೋಗಿ ಪರಿಚಯ ಮಾಡಿಸ್ಬಿಟ್ಟು, ಸರ್ ಇವರೊಂದು ಪಿಕ್ಚರ್ ಮಾಡ್ತಾ ಇದ್ದಾರೆ ಶಿವರಾಜ್ ಕುಮಾರ್ ಹಾಕೊಂಡು ನೀವು ಮಾಡಿ ಸರ್ ಅಂದೆ. ಅವರು ತಬ್ಬಿಬ್ಬಾಗ್ಬಿಟ್ರು ಕಾನಿಷ್ಕದಲ್ಲಿ, ಏ ನೀವು ಡೈರೆಕ್ಟರ್ ಸರ್ ನೀವಲ್ವ ಮಾಡ್ತಾ ಇರೋದು? ಇಲ್ಲ ಸರ್ ನೀವು ಮಾಡಿ ಪಿಕ್ಚರ್ನ ಅಂತ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡ್ಕೊಟ್ಬಿಟ್ಟು ಬಂದ್ಬಿಟ್ಟೆ. ಅದು ರಾಜ ಅಂತ ಒಂದು ಸಿನಿಮಾ ಆಯಿತು. ಅದಾದಮೇಲೆ ಪಾಪ ಸೋಮಣ್ಣಗೌಡ ಆಫೀಸ್ ಬೀಗ ಹಾಕಿದವನು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು, ಇವತ್ತಿಗೂ ತೆಗೆದಿಲ್ಲ, ಎಲ್ಲೋದನ್ನೋ ಗೊತ್ತೂ ಇಲ್ಲ ಪಾಪ. ಅಷ್ಟು ಲಾಸ್ ಮಾಡ್ಕೊಂಡು ಹೊರಟೋದ. ಒಂದು ದಿವಸ ವರದಪ್ಪ ಅವ್ರು ಕರೀತಾರೆ ಮನೆಗೆ ಬರ್ಬೇಕಂತೆ ಅಂತ ಹೇಳ್ಬಿಟ್ಟು ಬಾಲರಾಜ್ ಬಂದು ಹೇಳ್ದ, ಅವರ ತಂಗಿ ಮಗ ನಟ ನಟ ಬಾಲರಾಜ್ ಬಂದಿದ್ದೇನೆ, ಮಾವ ಕರೀತಾವ್ರೆ ಬಾಪ ಅಂಥೇಳಿ ಕರ್ಕೊಂಡೋದ. ಸದಾಶಿವನಗರದಲ್ಲಿ ವರದಪ್ಪ ಅವ್ರ ಮನೆಗೆ ಹೋದ್ವಿ. ಹೋದರೆ ಅವ್ರೇನು ಮಾಡಿದ್ರು, ಬನ್ನಿ ಆರ್ಯ ಅಂತ ಹೇಳ್ಬಿಟ್ಟು ಇಡೀ ಫ್ಯಾಮಿಲಿ ಪರಿಚಯ ಮಾಡಿಸಿದ್ರು. ಅದಾದಮೇಲೆ ಕೂತ್ಕೊಂಡು ಟೀ ತರಿಸಿದ್ರು, ಟೀ ಕುಡಿದ್ವಿ. ಮಾತಾಡ್ತಾ ಮಾತಾಡ್ತಾ ನಿಮ್ಮ ನೀವು ಕತೆ ಹೇಳಿದ್ರಲ್ಲ ಆವತ್ತು, ಅದು ನಮ್ಮ ಬಾಲರಾಜಿಗೆ ಕೊಟ್ಬಿಡಿ ಅಂದರು. ಬಾಲರಾಜಿಗೆ ಮಾಡಿ ನಮ್ಮ ಅತ್ತಿಗೆ ಅವರೇನೋ ಅವ್ರಿಗೆ ಒಂದು ಡೇಟ್ ಕೊಡ್ತಾ ಇದ್ದಾರೆ, ಶಿವಣ್ಣನಿಗೆ ಮಾಡ್ತಾರೆ ಆ ಪಿಕ್ಚರು ಅಂತ. ಸರಿ ಸರ್ ಅದು ಮಾತಾಡ್ಕೊಂಡು ಬಂದ್ವಿ. ಬಂದಮೇಲೆ ಬರ್ತಾ ಕಾರಲ್ಲಿ ಕತೆ ಏನೋ ಓಕೆ ಆಗೋಯ್ತು ಮಮ್ಮ, ಯಾರನ್ನ ಹಾಕೊಳ್ಳೋದು ಡೈರೆಕ್ಟ್ರನ್ನ ಅಂತ ಶುರು ಮಾಡ್ದ. ನಾನು ಹೇಳಿದೆ, ನಾನಲ್ವ ಡೈರೆಕ್ಟ್ರು ಅಂದೆ. ಇಲ್ಲ, ಅವ್ರು ಬೇರೆ ಯಾರನ್ನ ಹಾಕು ಅಂತ ಹೇಳೋರೆ. ಯಾರು ಅಂದರೆ ಶಿವಣ್ಣ. ನಮ್ಮ ಗೀತಮ್ಮನೂ ಹಂಗೆ ಹೇಳಿದ್ರು, ಇವರು ಹಂಗೆ ಹೇಳಿದ್ರು. ಇಲ್ಲ ಬಲು, ನಾನು ಮಾಡಂಗಿದ್ರೆ ಮಾತ್ರ ಆ ಕತೆ ಕೊಡೋದಿಲ್ಲ ಅಂದರೆ ಕೊಡೋದಿಲ್ಲ ನಾನು ಅಂತೆಲ್ಲ ಹೇಳಿದೆ ನಾನು. ಸರಿ, ಅದಾದಮೇಲೆ ಬಾ ಶಿವಣ್ಣ ಹತ್ರ ಮಾತಾಡೋಣ ಅಂತ ಹೇಳ್ಬಿಟ್ಟು ಒಂದು ದಿವಸ ಶಿವರಾಜ್ಕುಮಾರ್ ಹತ್ರ ಕರ್ಕೊಂಡೋದೆ. ಶಿವರಾಜ್ಕುಮಾರ್ ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಯಾವುದೋ ಸಿನಿಮಾ ಡಬ್ಬಿಂಗ್ ಮಾಡ್ತಿದ್ದು. ಹಾಂ ಪಾಪ ಗುರು, ಆ ಕತೆ ನಮ್ಮ ಬಾಲು ಕೊಟ್ಬಿಡು ಅಂತಂದ. ಇಲ್ಲ ಶಿವು, ಕೊಡಲ್ಲ ನಾನು. ಯಾಕೆ? ನಾನಲ್ವಂತ ಡೈರೆಕ್ಟ್ರು, ನನ್ನ ಕತೆ ಕೊಟ್ಬಿಟ್ಟು ಏನು ಮಾಡಲಿ, ಕತೆ ಮಾಡೋದು ತುಂಬ ಕಷ್ಟ ಇದೆ, ಸುಮ್ಮ ಸುಮ್ಮನೆ ಹಂಗೆಲ್ಲ ಮಾಡೋಕ್ಕಾಗಲ್ಲ, ನಾನು ತುಂಬ ವರ್ಷಗಳ ಕಷ್ಟಪಟ್ಟು ಮಾಡಿರೋಂಥ ಕತೆ ಅದು, ಸರ್ ನಾನು ಕೊಡಲ್ಲ ಅಂದೆ. ನಿನ್ನ ಇಷ್ಟಪ್ಪ, ಸರಿ ನೀನು ಏನೋ ಮಾತಾಡು, ಕರ್ಕೊಂಡೋಗಿ ಸೈಡಲ್ಲಿ ಮಾತಾಡು ಮಾತಾಡು ಅಂತ. ಅವನು ಐದು ಲಕ್ಷ ಆಫರ್ ಮಾಡ್ದ, ಐದು ಲಕ್ಷ ಆಫರ್ ಮಾಡ್ದ. ಏ ಇಲ್ಲಪ್ಪ, ಈಗ ಹೆಂಗೋ ಪಿಕ್ಚರ್ ಮಾಡ್ತಾ ಇದ್ದಾರಲ್ಲ ಇವರು ಮಿಸ್ಟರ್ ರೇಲಂಗಿ ನರಸಿಂಹರಾವ್ ಅವರು, ಅವ್ರನ್ನ ಇಟ್ಕೊಂಡೇ ನೀವು ನಿಮ್ಮತ್ತಿಗೆ ಆರಾಮಾಗಿ ಗೀತಮ್ಮ ಇವ್ರಿಗೆ ಅವರು ಅಂದರೆ ಡೇಟ್ ಕೊಡ್ತಾರೆ ಈಸಿಯಾಗಿ, ಬೇರೆ ಭಾಷೆ ಅವರಲ್ವಾ, ಕೊಡ್ತಾರೆ ಡೇಟು, ಅವ್ರನ್ನ ಇಟ್ಕೊಂಡು ನೀನು ಸಿನಿಮಾ ಮಾಡ್ಕೋ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟೆ. ಸರಿ ಆಯಿತು ಮಮ್ಮ, ಬೇರೆ ಏನಾದರೂ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಕರ್ಕೊಂಡೋಗಿ ಬಿಟ್ಟೆ. ರೇಲಂಗಿ ನರಸಿಂಹರಾವ್ ಒಂದು ಟೀಮ್. ಅವರು ಯಾವುದೋ ವಿಚಿತ್ರವಾಗಿ ಎಲ್ಲ ಕತೆಗಳು ಹೇಳಿದ್ರೆ ಇವನೇನು ಮಾಡ್ಬಿಟ್ಟ, ಏ ಥೂ ನಾನು ಈ ಥರ ಸಬ್ಜೆಕ್ಟೆಲ್ಲ ಮಾಡಲ್ಲ ಅಂತ ಹೇಳ್ಬಿಟ್ಟು ಬಂದು ಕೆಳಗಡೆ ಹೇಳ್ದ. ಅದಾದಮೇಲೆ ನೋಡೋ ಯೋಚನೆ ಮಾಡಮ್ಮಮ್ಮ ಅಂತ ಭಾಳ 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 ಗಿಜಿದ, ಕೊಡಲ್ಲ ಅಂತ ಹೇಳಿದೆ. ಅದು ಆಯಿತು, ಒಂದು ಆರು ತಿಂಗಳು ಒಂದು ವರ್ಷ ಆಗೋಯ್ತು. ಅದಾದಮೇಲೆ ಮತ್ತೆ ಗಂಗಾಧರ್ ಅವರು ಕರೆದ್ರು, ಆರ್ಯ ಬಾ ಇಲ್ಲಿ ಮಾತಾಡಬೇಕು, ಗೋವಿಂದಣ್ಣ ಬಂದಿದ್ದಾರೆ ಅಂತ. ಸರಿ, ನಾನು ಎಲ್ಲೋ ಇದ್ದೋನು ಅಲ್ಲಿಗೆ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವ್ರು ಕೆಳಗಡೆ ಇಳಿದು ಬಂದ್ಬಿಟ್ರು. ಗೋ ಯಾರೋ ಗೋವಿಂದರಾಜ್ ಅವರು, ಅವರೆಲ್ಲ ಅವ್ರ ಆಫೀಸ್ ಇತ್ತಲ್ಲ ಅಲ್ಲಿ ವಜ್ರೇಶ್ವರಿ ತರ್ಡ್ ಕ್ರಾಸಲ್ಲಿ, ಫೋರ್ತ್ ಕ್ರಾಸ್ ಅದು, ತರ್ಡ್ ಕ್ರಾಸ್ ಫೋರ್ತ್ ಕ್ರಾಸ್ ಅಲ್ಲಿ ಹೋಗ್ತಾಯಿದ್ರು. ನಾನು ನಾನು ಎದುರುಗಡೆ ಸಿಕ್ಕಿದೆ. ಏ ಆರ್ಯ ಇಲ್ಲೇ ಬಂದೆ ನೋಡಮ್ಮ ಅಂತ ಹೇಳ್ಬಿಟ್ಟು ಹೇಳಿದ್ರು. ಗೋವಿಂದರಾಜ್ ಅವರು ಏನು ಹೇಳಿದ್ರು, ಎರಡು ಕೈ ಹಿಡ್ಕೊಂಬಿಟ್ಟು, ಆರ್ಯ ಅವರೇ ಆ ಕತೆ ನನಗೆ ಕೊಟ್ಬಿಡಿ, ಸಿನಿಮಾ ಮಾಡಿಬಿಡ್ತೀನಿ, ಒಂದು ಡೇಟು ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ. ಸರ್ ನಿಜವಾಗ್ಲೂ ನೀವು ಮಾಡೋದಾದರೆ ಈ ಸಿನಿಮಾನ ಒಂದು ರೂಪಾಯಿ ಬೇಡ ಸರ್, ನಾನು ಫ್ರೀಯಾಗಿ ಕತೆ ಕೊಡ್ತೀನಿ, ನೀವು ಸಿನಿಮಾ ಮಾಡಿ ಸರ್ ಅಂದ್ಬಿಟ್ಟು. ನನಗೆ ಅವರು ಕೈ ಹಿಡ್ಕೊಂಡು ಕೇಳಿದ್ದು ಆ ಸ್ಟೈಲ್ಗೆ ಬಿದ್ದುಬಿಟ್ಟೆ ನಾನು ಗೋವಿಂದರಾಜ್ ಅವ್ರಿಗೆ. ಸರ್ ನೀವು ಮಾಡಿ ಸರ್, ಫ್ರೀಯಾಗಿ ಕೊಡ್ತೀನಿ ಕತೆ, ನೀವು ಮಾಡಿ ಸರ್ ಪಿಕ್ಚರ್ ಅವರು. ಡೇಟೇ ಕೊಡಲ್ಲ, ಬಾಲರಾಜ್ಗೂ ಕೊಡಲಿಲ್ಲ, ಗೋವಿಂದರಾಜ್ಗೂ ಕೊಡಲಿಲ್ಲ ಡೇಟು ಶಿವಣ್ಣಂದು.
ಯಾರು?
ಆ ಕತೆ ಹಂಗೆ ಇಟ್ಬಿಟ್ಟೆ. ಆಮೇಲೆ ಬೇರೆ ಒಂದು ಮೂರ್ನಾಲ್ಕು ಸಿನಿಮಾ ಮಾಡಿದೆ. ಒಂದು ಇಪ್ಪತ್ತೈದು ಮೂವತ್ತು cinema story screen play dialogue ಬರ್ಕೊಂಡು ಜೀವನ ಮಾಡ್ತಾಯಿದ್ದೆ ನಾನು. ನನ್ನ ಪಾಟಿಗೆ ನಾನು ನನ್ನ ಚಾನ್ಸ್ ಬಂದಾಗ ನಾನು ತೋರಿಸ್ತೀನಿ, ಪ್ರೂವ್ ಮಾಡ್ತೀನಿ ಅಂತ ಸುಮ್ಮನೆ ಇದ್ದೆ. ನಮ್ಗೆ ಆ ಕಾನ್ಫಿಡೆನ್ಸ್ ಇತ್ತು. ಯಾಕಂದರೆ ನಮಗೆ ನಾನು ಏನೇ ಆದ್ರೂ ನಾನು ಕೆ ವಿ ರಾಜು ನಾನಿಬ್ಬರು ಭಾಳ ಹಂಚ್ಕೊತಿದ್ವಿ ಈ ಥರ ವಿಷಯಗಳೆಲ್ಲ. ನೋಡಿ ಸರ್ ಹಿಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿಟ್ರು. ಓ ನನಗೇ ಡೇಟ್ ಕೊಡಲಿಲ್ಲ ಅವರು, ನಿನಗೆ ಕೊಡ್ತಾರೇನ ಯಾವರು ಅಂದ್ಬಿಡೋದ.
ಅಷ್ಟೊತ್ತು ಕೆ ವಿ ರಾಜು ಅಂದರೆ ಇಡೀ ಸೌತ್ ಇಂಡಿಯಾದಲ್ಲಿ ಒಂದು ಹೆಸರು ಮಾಡಿದ್ದಂಥ ವ್ಯಕ್ತಿ. ಅವ್ರಿಗೆ ಡೇಟ್ ಕೊಡಲಿಲ್ಲ ಅಂದರೆ ನನಗೆ ಕೊಡ್ತಾರಾ? ಹೌದು, ನನ್ನ ಕ್ವಶನ್ ಬರ್ ಕರೆಕ್ಟ್ ಸರ್ ನೀವು ಹೇಳಿದ್ದು ಅಂದೆ. ನಿಮ್ಮ ವಿಷಯ ಬೇರೆ, ನನ್ನ ವಿಷಯ ಬೇರೆ ಸರ್. ನೀವು ಎದುರಿಸಿ ಭಯ ಹುಟ್ಟಿಸಿ ನಡಗಿಸ್ಬಿಟ್ಟಿದ್ದೀರಿ ಎಲ್ಲರನ್ನೂ, ಅದಕ್ಕೆ ನಿಮ್ಮನ್ನು ಕಂಡ್ರೆ ಭಯ. ನಾನು ನಿಮ್ಮ ಜೊತೆ ಇದ್ದು ಓಡಾಡ್ತಿರೋದಕ್ಕೆ ಗಾಂಧಿನಗರದಲ್ಲಿ ಕೆಲವು ಪ್ರೊಡ್ಯೂಸರ್ಗಳು ಏ ಕೆ ವಿ ರಾಜು ಗ್ಯಾಂಗಪ್ಪ ಅವ್ನು ಬೇಡ ಅಂತಂದು ಅಂದವರು ಇದ್ದಾರೆ ನನ್ನ ಎದುರುಗಡೆ. ಅವತ್ತು ಹೇಳ್ಬಿಟ್ಟೆ, ಏನೋ ಗುಂಡಾಕಿದ್ವಿ ಎಲ್ಲ ಹೇಳ್ಬಿಟ್ಟೆ, ಹಿಂಗೆಲ್ಲ ನಡೀತದೆ ಸರ್ ಕತೆ, ನೀವೇನು ಹಿಂಗೆ ಅಂದ್ಬಿಟ್ರಿ ಅಂತ ಹೇಳ್ಬಿಟ್ಟು ಇದು ಮಾಡಿಬಿಟ್ಟಿದ್ದೆ. ಬಟ್ ಆದರೂ ನಾವು ಇನ್ನೂ ಭಾಳ ಗಳಸ್ಯ ಕಟ್ಟಸ್ಯ ನಾನು ಕೆ ವಿ ರಾಜು. ದಿನ ಸಾಯಂಕಾಲ ನಾವು ಮೀಟ್ ಮಾಡದೆ ಹೋಗ್ತಿರ್ಲಿಲ್ಲ, ಅಷ್ಟು ಕ್ಲೋಸ್ ಆಗಿದ್ವಿ ನಾವಿಬ್ಬರು. ಸರ್ ಅವ್ರಿಗೆ ಏನೇ ಆದರೂ ಬಂದು ಬಂದು ಹೇಳುತ್ತಿದ್ದೆ ನಾನು, ನೋಡಿ ಸರ್ ಇಲ್ಲಿ ಹೋಗಿದ್ದೆ, ಇಲ್ಲಿ ಹಿಂಗಾಯ್ತು, ಇಲ್ಲಿ ಹಿಂಗಾಯ್ತು, ಇಲ್ಲಿ ಹಿಂಗಾಯ್ತು ಅಂತ. ಯಾ ನುಗ್ತಾರೆ ಯಾವ್ದು ಸಿಕ್ಕಿದ್ರೆ ಅದು ಅಂತ ಬೇರೆ ಹೇಳ್ಬಿಟ್ರು ಅವರು.